ನಾಡಿನೆಲ್ಲೆಡೆ Deepavali ಹಬ್ಬವನ್ನ ಸಂಭ್ರಮದಿಂದ ಸಡಗರದಿಂದ ಜನರು ಆಚರಿಸ್ತಾ ಇದ್ದಾರೆ. ಅದೇ ರೀತಿ ಬೆಂಗಳೂರಿಗರು ಕೂಡ ತಮ್ಮ ಮನೆಗಳಲ್ಲಿ, ಕಚೇರಿಗಳಲ್ಲಿ Deepavali ಹಬ್ಬವನ್ನ ಸಂಭ್ರಮದಿಂದ ಆಚರಿಸಲು ಸಿದ್ಧರಾಗ್ತಾ ಇರುವಂತದ್ದು. ಬೆಂಗಳೂರಿನ ಪ್ರಮುಖ ಮಾರುಕಟ್ಟೆ ಆದಂತಹ KR ಮಾರ್ಕೆಟಲ್ಲಿ ನಾನಿದ್ದೀನಿ. ಬೆಳಿಗ್ಗೆ 4 ಗಂಟೆಯಿಂದನೇ ಇಲ್ಲಿ ಹಬ್ಬಕ್ಕಾಗಿ ಖರೀದಿಯ ಭರಾಟೆ ಜೋರಾಗಿರುವಂತದ್ದು. ಸಾವಿರಾರು ಸಂಖ್ಯೆಯಲ್ಲಿ ಇವತ್ತು Deepavali ಹಬ್ಬವನ್ನು ಆಚರಿಸೋದಕ್ಕೋಸ್ಕರ ತಮ್ಮ ಮನೆಗಳಿಗೆ, ಕಚೇರಿಗಳಿಗೆ ಬೇಕಾದಂತಹ ಹೂಗಳನ್ನ ಕೊಂಡ್ಕೊಳ್ಳಲು, ಬಾಳೆಕಂದನ್ನ ಕೊಂಡ್ಕೊಳ್ಳಲು KR ಮಾರ್ಕೆಟ್ಗೆ ಬೆಳಿಗ್ಗೆ 4 ಗಂಟೆಯಿಂದನೇ ಬಂದಿರುವಂತಹ ದೃಶ್ಯವನ್ನು ನಾವು ಗಮನಿಸಬಹುದು. ಬೆಲೆ ಏರಿಕೆ ಬಿಸಿ ಮಧ್ಯೆಯೂ ಸಹ ಈ ರೀತಿಯಾಗಿ ಜನರು ಬೆಳಿಗ್ಗೆಯಿಂದನೇ ಅಂದ್ರೆ 4 ಗಂಟೆಯಿಂದನೂ ಸಹ ಸಾವಿರಾರು ಸಂಖ್ಯೆಯಲ್ಲಿ ಖರೀದಿಗೆ ಮುಗಿಬಿದ್ದಿದ್ದಾರೆ. ಪ್ರಮುಖವಾಗಿ ಹೂವಿನ ಖರೀದಿ ಇವತ್ತು ಜೋರಾಗಿರುವಂತದ್ದು ದೃಶ್ಯದಲ್ಲಿ ಗಮನಿಸಬಹುದು. ವಿವಿಧ ಬಗೆಯ ಹೂಗಳು KR ಮಾರುಕಟ್ಟೆಯಲ್ಲಿ ಕಾಣ್ತಾ ಇದೆ. ಹೂವಿನ ಮಾಲೆಗಳಾಗಿರ್ಬೋದು, ಮತ್ತೆ ಹೂವಿನ ತೋಮಾಲೆ ಆಗಿರ್ಬೋದು, ಈ ರೀತಿಯಾಗಿ ಗುಲಾಬಿ ಹೂವು ಮತ್ತೆ ಸೇವಂತಿಗೆ ವಿವಿಧ ಬಗೆಯ ಹೂಗಳೇನಿದೆ ಎಲ್ಲವನ್ನೂ ಸಹ ಇವಾಗ ಹೆಚ್ಚಿನ ಮಾರಾಟ ಆಗ್ತಾ ಇರುವಂತದ್ದು. ಬೆಲೆ ಏರಿಕೆ ಇದ್ರೂ ಸಹ ಅಂದ್ರೆ ಹಬ್ಬದ ಕಾರಣಕ್ಕಾಗಿ ಕನಕಾಂಬರ ದರ 1,500ಕ್ಕೆ ಮುಟ್ಟಿದ್ರೆ ಮಲ್ಲಿಗೆ ಕೂಡ ಅದೇ ರೀತಿಯಾಗಿ 1000 ರೂಪಾಯಿ ಮೇಲಿದೆ. ಸೇವಂತಿ ಕೂಡ 200 ರೂಪಾಯಿ ಇದೆ. ಗುಲಾಬಿ ಕೂಡ 240 ರೂಪಾಯಿ ಇರುವಂತದ್ದು. ಸುಗಂಧರಾಜ ಕೂಡ 120 ರೂಪಾಯಿ ತನಕ ಮುಟ್ಟಿರುವಂತದ್ದು. ಅಂದ್ರೆ ಒಂದು ಮಾರಿಗೆ ಇಷ್ಟೊಂದು ರೇಟ್ ಆಗಿರುವಂತದ್ದು. ಇದ್ರ ಜೊತೆಗೆ ಬಾಳೆಕಂದು ಕೂಡ ಒಂದು ಕಂದಿಗೆ ಸುಮಾರು 40ರಿಂದ 50 ರೂಪಾಯಿ ತನಕ ಮಾರಾಟವನ್ನ ಮಾಡ್ತಾ ಇದ್ದಾರೆ. ಈಗಿದ್ರೂ ಸಹ ತೋಮಾಲೆ 2000 ರೂಪಾಯಿ ತನಕನೂ ಸಹ ಇವತ್ತು ಮಾರಾಟ ಆಗ್ತಾ ಇದೆ. ಅಂದ್ರೆ ಎರಡು ದಿನದಿಂದನೂ ಸಹ KR ಮಾರುಕಟ್ಟೆಯಲ್ಲಿ ಈ ರೀತಿಯಾಗಿ ಖರೀದಿಯ ಭರಾಟೆ ಜೋರಾಗಿದೆ. Deepavali ಹಬ್ಬ 3 ದಿನ ಆಚರಣೆ ಮಾಡೋದ್ರಿಂದ ಕಳೆದ ಭಾನುವಾರದಿಂದನೂ ಸಹ KR ಮಾರುಕಟ್ಟೆಯಲ್ಲಿ ಈ ಖರೀದಿಯ ಭರಾಟೆ ಜೋರಾಗಿರುವಂತದ್ದು. ಅಂದ್ರೆ KR ಮಾರುಕಟ್ಟೆ ಮಾತ್ರವಲ್ಲ, ಬೆಂಗಳೂರಿನ ಅನೇಕ ಮಾರುಕಟ್ಟೆಯಲ್ಲಿ ಇದೇ ರೀತಿಯಾಗಿ ಹೂಗಳ ಖರೀದಿ ಜೋರಾಗಿರುವಂತದ್ದು. ಅದೇ ರೀತಿಯಾಗಿ KR ಮಾರುಕಟ್ಟೆಯಲ್ಲೂ ಸಹ ಬೆಳಿಗ್ಗೆ 4 ಗಂಟೆಯಿಂದಲೇ ಇವತ್ತು ಖರೀದಿಯ ಭರಾಟೆ ಜೋರಾಗಿರುವಂತದ್ದು. ಅಂದ್ರೆ ಪ್ರಮುಖವಾಗಿ ನಾಳೆ ಪ್ರಮುಖವಾದಂತಹ ಹಬ್ಬ ಇದ್ರೂ ಸಹ 2 ದಿನನೂ ಸಹ ಈ ರೀತಿಯ KR ಮಾರುಕಟ್ಟೆಯಲ್ಲಿ ಜನರು ಮುಗಿಬಿದ್ದು ಖರೀದಿಯನ್ನ ಮಾಡ್ತಾ ಇರುವಂತದ್ದು. ಕ್ಯಾಮ್ರಾಮನ್ ಶರಣಯ್ಯ ಜೊತೆ ಪ್ರದೀಪ್ ಚಿಕಾಟಿ, TV9 Bengaluru.